ತುಂಬ ಚೆನ್ನಾಗಿ ಬರ್ತಾರೆ. ನೀವು ನಂಬ್ತಿರೋ ಬಿಡ್ತಿರೋ, ನನಗೆ ಒಂದೇ ವೀಕಲ್ಲಿ ಒಂದು 5000 SUBSCRIBER ಆಗಿದ್ದಾರೆ ಫ್ರೆಂಡ್. ನಿಜ
Hello friends, welcome back to my channel Charu cooking vlogs.
ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. Welcome to my channel Charu cooking and vlogs. So ಇವತ್ತಿನ ವ್ಲಾಗಲ್ಲಿ ನಾನು ಒಂದೇ ವಾರದಲ್ಲಿ 10K ಸಬ್ಸ್ಕ್ರೈಬರ್ಸ್ನ ಯಾವ ರೀತಿ ಕಂಪ್ಲೀಟ್ ಮಾಡೋದು ಅಂತೇಳಿ ಹೇಳ್ತಾ ಹೋಗ್ತೀನಿ. ಸೊ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇ ಹಾಗೆಯೇ ಎಲ್ಲರೂ ವೀಡಿಯೋಸ್ನ ನೋಡ್ತಾ ಹೋಗಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಮೆಂಬರ್ಸ್ಗೆ ಈ ವಿಡಿಯೋನ ಶೇರ್ ಮಾಡ್ತಾ ಹೋಗಿ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ನನಗೆ ಎಲ್ಲಾದರೂ ಐಡಿಯಾಸ್ಗಳು ನೆನಪಿಗೆ ಬಂದರೆ ಮಧ್ಯದಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಯಾರು ಕೂಡ ವಿಡಿಯೋನ ಒಂದು ಸ್ವಲ್ಪನೂ ಸ್ಕಿಪ್ ಮಾಡ್ದೆ ಕೊನೆವರೆಗೂ ನೋಡಿ ಫ್ರೆಂಡ್ಸ್, ಹಾಗೆ ನಿಮಗೆ ಎಲ್ಲ ಅರ್ಥ ಆಗುತ್ತೆ. ಸೊ ನಾನಿಲ್ಲಿ ಒಂದೇ ವಾರದಲ್ಲಿ ಸಬ್ಸ್ಕ್ರೈಬರ್ಸ್ನ ಯಾವ ರೀತಿ ಇನ್ಕ್ರೀಸ್ ಮಾಡೋದು ಅಂತೇಳಿ ಹೇಳ್ತಾ ಹೋಗ್ತೀನಿ. ಸೊ ನಾವು ಮೊದಲಿಗೆ ಸಬ್ಸ್ಕ್ರೈಬರ್ನ ಇನ್ಕ್ರೀಸ್ ಮಾಡಬೇಕು ಅಂತಂದರೆ ನಾವು ಡೈಲಿ ವೀಡಿಯೋಸ್ಗಳನ್ನ ಹಾಕ್ತಾ ಹೋಗಬೇಕು. ಒಂದಿನನೂ ವೀಡಿಯೋನ ಸ್ಕಿಪ್ ಮಾಡ್ದೇ ಡೈಲಿ ವೀಡಿಯೋಸ್ಗಳನ್ನ ಹಾಕ್ತಾ ಹೋಗಿ. ನಿಮ್ಮ ವೀಡಿಯೋಸ್ಗಳನ್ನ ನೋಡೋದಕ್ಕೆ ತುಂಬ ಜನ ಕಾಯ್ತಾ ಇರ್ತಾರೆ. ಬೈ ಮಿಸ್ಟೇಕ್ ಇವತ್ತು ಗೊತ್ತಿಲ್ಲದಲೇ ಯಾರ್ದಾದ್ರೂ ಚಾನಲಲ್ಲಿ ನನ್ನ ವೀಡಿಯೋನ ಒಂದು ವಿಡಿಯೋ ನೋಡಿದರೆ ಸಾಕು, ನೆಕ್ಸ್ಟ್ ಡೇ ಮತ್ತೆ ನಾನು ಯಾವ ವಿಡಿಯೋ ಹಾಕಿದ್ರು ಅಪ್ಡೇಟ್ ಅವ್ರಿಗೂ ಹೋಗುತ್ತೆ. ಸೊ ಹಾಗಾಗಿ ನಾವು ಡೈಲಿನೂ ವಿಡಿಯೋನ ಹಾಕ್ತಾ ಹೋಗಬೇಕು. ಅಕಸ್ಮಾತ್ ಇವತ್ತು ಯಾರಾದರೂ ನನ್ನ ವೀಡಿಯೋಸ್ನ ನೋಡಿದ್ದಾರೆ ಅಂದರೆ ನೆಕ್ಸ್ಟ್ ಡೇ ಅಪ್ಡೇಟ್ ಅವ್ರಿಗೆ ಹೋಗುತ್ತೆ. ಸೊ ಅವರು ನೆಕ್ಸ್ಟ್ ಡೇನು ನೋಡ್ತಾರೆ, ಮತ್ತು ಹಾಗೆಯೇ ನೆಕ್ಸ್ಟ್ ಇನ್ನೊಂದು ದಿನ ನಾವು ವಿಡಿಯೋನ ಹಾಕಿದರೆ ಮತ್ತೆ ಅದು ಅವ್ರಿಗೆ ಹೋಗುತ್ತೆ, ಅವ್ರು ಮತ್ತೆ ನೋಡ್ತಾರೆ. ಹಾಗೆಯೇ ಅವರು ನನ್ನ ರೆಗ್ಯುಲರ್ ಸಬ್ಸ್ಕ್ರೈಬರ್ ಆಗಿಬಿಡ್ತಾರೆ. ಇದ್ದಕ್ಕಿದ್ದಂಗೆ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಇಷ್ಟಪಟ್ಟು ನನ್ನ ವೀಡಿಯೋಸ್ಗಳನ್ನ ನೋಡ್ತಾ ಹೋಗ್ತಾರೆ. ಹಾಗಾಗಿ ನಾವು ಡೈಲಿ ಒಂದಿನನೂ ಮಿಸ್ ಮಾಡ್ದೇ ವಿಡಿಯೋನ ಅಪ್ಡೇಟ್ ಮಾಡ್ತಾ ಹೋಗಬೇಕು. ಅಪ್ಲೋಡ್ ಮಾಡಿ, ಡೈಲಿ ಒಂದೊಂದು ವಿಡಿಯೋನ ಅಪ್ಲೋಡ್ ಮಾಡಿ. ನೀವು YT ಸ್ಟುಡಿಯೋದಲ್ಲಿ ನೋಡ್ಕೊಳ್ಳಿ, ನಿಮ್ಮ ವೀಡಿಯೋಸ್ ಯಾವ ಟೈಮಲ್ಲಿ ಓಡ್ತಾ ಇದೆ ಅಂತೇಳಿ ನೋಡಿಕೊಂಡು ಆ ಟೈಮ್ಗೆ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಹೋಗಿ, ಓಕೆನಾ? ಹಾಗೆಯೇ ಒಂದು ವೀಕಲ್ಲಿ 7 ಡೇಸ್ ಬರುತ್ತೆ. 7 ಡೇಸ್ ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕು. ಬೈ ಮಿಸ್ಟೇಕ್ ಒಂದು 2 ಡೇಸ್ ಮಾಡೋದಕ್ಕಾಗಲಿಲ್ಲ ಅಂದರೆ ಪರವಾಗಿಲ್ಲ, ಬಟ್ ಒಂದು 5 ಡೇಸ್ ಕೂಡ ನಾವು ವೀಡಿಯೋನ ಅಪ್ಲೋಡ್ ಮಾಡ್ತಾ ಹೋಗಬೇಕು, ಒಂದು ಮಿಸ್ ಮಾಡೋಂಗಿಲ್ಲ. ಸೊ ವೀಡಿಯೋನ ಡೈಲಿ ಹಾಕೋದ್ರೆ ನಮಗೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಾ ಹೋಗ್ತಾರೆ. ಹಾಗೆಯೇ ನಮ್ಮ ವೀಡಿಯೋಸ್ಗಳು ಅವ್ರಿಗೆ ಇಂಟ್ರೆಸ್ಟ್ ಆಗಿರೋ ಥರ ಇರಬೇಕು. ಯಾವ ಥರ ಅಂದರೆ ಯಾವುದಾದ್ರೂ ಒಂದು ಮೋಟಿವೇಶನ್ ವಿಡಿಯೋನೇ ಆಗಿರ್ಬೋದು, ಅಥವಾ ಯಾವುದಾದ್ರೂ ಕುಕ್ಕಿಂಗ್ದಾಗಿರ್ಬೋದು, ಅಥವಾ ನಮ್ಮ ಲೈಫ್ ಸ್ಟೈಲ್ದಾಗಿರ್ಬೋದು. ಈ ಥರ ವೀಡಿಯೋಸ್ಗಳು ಯಾರಿಗಾದರೂ ನಮ್ಮದು ವಿಡಿಯೋ ಯಾವ್ದು ಇಷ್ಟ ಆಗುತ್ತೆ ಅಂತೇಳಿ ಒಂದ್ಸಲ ಹಾಕ್ದಾಗ ಗೊತ್ತಾಗುತ್ತೆ. ಬಟ್ ಆ ಥರ ನೋಡಿಕೊಂಡು ನಮಗೆ ನಮ್ಮ ವಿಡಿಯೋ ಯಾವ್ದು ಚೆನ್ನಾಗಿ ಓಡ್ತಿದೆ ಅದನ್ನು ನೋಡಿಕೊಂಡು ವೀಡಿಯೋಸ್ಗಳನ್ನ ಅದ್ರ ಮೇಲೆ ಕಂಟೆಂಟ್ ಇಟ್ಕೊಂಡು ನೀವು ಮಾಡ್ತಾ ಹೋಗಿ. ನಿಜವಾಗ್ಲೂ ಚೆನ್ನಾಗಿ ವ್ಯೂಸ್ ಬರುತ್ತೆ, ಹಾಗೆಯೇ ಸಬ್ಸ್ಕ್ರೈಬರ್ಸ್ ಕೂಡ ಬೇಗ ಆಗ್ತಾರೆ.
ಹಾಗೆಯೇ ನಾವು ಮುಖ್ಯವಾಗಿ ಮಾಡಬೇಕಾಗಿರೋ ಏನಪ್ಪ ಅಂತಂದರೆ ಸಬ್ಸ್ಕ್ರೈಬರ್ಸ್ಗೋಸ್ಕರ ಮಾಡಲೇಬೇಕಾಗಿರೋಂಥದ್ದು ನಾವು ಡೈಲಿ ಶಾರ್ಟ್ಸ್ ವೀಡಿಯೋಸ್ಗಳನ್ನ ಹಾಕ್ತಾ ಹೋಗಬೇಕು. ಒಂದಿನಕ್ಕೆ 3ರಿಂದ 4 ಹಾಕಿ, 5 ಹಾಕಿ, ಪರವಾಗಿಲ್ಲ, ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಹಾಕ್ತಾ ಹೋಗಿ. ಅದರಿಂದ ನಮಗೆ ವ್ಯೂವರ್ಸು ಹಾಗೇನೆ ವ್ಯೂವರ್ಸು ಸಿಗುತ್ತೆ, ಜೊತೆಗೆ ಸಬ್ಸ್ಕ್ರೈಬರ್ಸ್ಗಳು ಸಿಗ್ತಾರೆ. ವಿಡಿಯೋನ ಹಾಕಿ ನೋಡ್ಕೊಳ್ಳಿ, ಯಾವ ಥರ ವೀಡಿಯೋಸ್ಗಳನ್ನ ಹಾಕಿದರೆ ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ಚೆನ್ನಾಗಿ ವ್ಯೂಸ್ ಬರ್ತಾ ಇದೆ, ಸಬ್ಸ್ಕ್ರೈಬರ್ಸ್ ಚೆನ್ನಾಗಿ ಬರ್ತಿದ್ದಾರೆ. ಆ ಥರ ಮೋಟಿವೇಶನ್ ವೀಡಿಯೋಸ್ಗಳಾಗಿರ್ಬೋದು, ಕುಕ್ಕಿಂಗ್ ವೀಡಿಯೋಸ್ ಆಗಿರ್ಬೋದು, ಜನಗಳಿಗೆ ಜಾಸ್ತಿ ತಿನ್ನೋ ಥರದ್ದೆಲ್ಲ ಮಾಡಿದ್ರೆ ತುಂಬ ಇಷ್ಟ ಆಗುತ್ತೆ, ಇಂಟ್ರೆಸ್ಟ್ ಆಗಿರುತ್ತೆ. ಹಾಗೆಯೇ ಮೋಟಿವೇಶನ್ ವೀಡಿಯೋಸ್ಗಳು ಚೆನ್ನಾಗಿ ನೋಡ್ತಾರೆ. ಜೊತೆಗೆ ಯಾವುದಾದ್ರೂ ದೇವರಿಂದ ವೀಡಿಯೋಸ್ಗಳನ್ನ ಹಾಕಿದರೆ ನಿಜವಾಗ್ಲೂ ಲಕ್ ಚೆನ್ನಾಗಿದ್ದರೆ ನಮಗೆ ಅದರಲ್ಲಿ ಸಬ್ಸ್ಕ್ರೈಬರ್ಸ್ ತುಂಬ ಚೆನ್ನಾಗಿ ಸಿಗ್ತಾರೆ. ಹಾಗೆಯೇ ವೀಡಿಯೋಸ್ಗಳು ಚೆನ್ನಾಗಿ ಓಡ್ತಾ ಹೋದರೆ ನಮಗೆ ಸಬ್ಸ್ಕ್ರೈಬರ್ಸ್ಗಳು ಕೂಡ ತುಂಬ ಚೆನ್ನಾಗಿ ಬರ್ತಾರೆ. ನೀವು ನಂಬ್ತಿರೋ ಬಿಡ್ತಿರೋ, ನನಗೆ ಒಂದೇ ವೀಕಲ್ಲಿ ಒಂದು 5000 ಸಬ್ಸ್ಕ್ರೈಬರ್ ಆಗಿದ್ದಾರೆ ಫ್ರೆಂಡ್. ನಿಜವಾಗ್ಲೂ ನಮ್ಗೆ ಲಕ್ ಅಂತಲೇ ಹೇಳ್ಬೋದು. ಒಂದೇ ಒಂದು ವೀಡಿಯೋ 17 ಲಕ್ಷ ಏನೋ ವೀಡಿಯೋ ಓಡಿದೆ. ಅದು ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಯಿತು. ಅದೊಂದು ವೀಡಿಯೋದಲ್ಲೇ ನನಗೆ 4000 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಹಾಗೆಯೇ ನಿಜವಾಗ್ಲೂ ಚೆನ್ನಾಗಿ ಯಾವುದಾದ್ರೂ ಒಂದು ವೀಡಿಯೋ ಓಡಿದ್ರೆ ಸಾಕು, ನೆಕ್ಸ್ಟ್ ಆಟೋಮೆಟಿಕ್ಕಾಗಿ ನಮಗೆ ಎಲ್ಲ ವೀಡಿಯೋಸ್ಗಳು ಓಡ್ತಾ ಹೋಗ್ತವೆ. ನಮ್ಮ ಅದೃಷ್ಟ ಚೆನ್ನಾಗಿದ್ರೆ ಯಾವುದಾದ್ರೂ ಒಂದು ದೇವ್ರು ಕಂಡುಬಿಟ್ರೆ ಯಾಕೆ ನಮ್ಮ ಲಕ್ಕು ಕೂಡ ಚೇಂಜ್ ಆಗ್ಬೋದು, ಹಾಗೆಯೇ ನಿಮ್ಮ ಲಕ್ಕು ಕೂಡ ಚೇಂಜ್ ಆಗ್ಬೋದು, ಯಾರಿಗಾದ್ರೂ ಅದೃಷ್ಟ ಬರ್ಬೋದು. ಹಾಗೆಯೇ ಶಾರ್ಟ್ಸ್ ವೀಡಿಯೋಸ್ಗಳನ್ನ ಜಾಸ್ತಿ ಹಾಕೋದ್ರಿಂದ ನಮಗೆ ಸಬ್ಸ್ಕ್ರೈಬರ್ಸ್ಗಳು ಜಾಸ್ತಿ ಆಗ್ತಾ ಹೋಗ್ತಾರೆ. ನಿಜವಾಗ್ಲೂ ನೀವು ಈ ಟ್ರಿಕ್ನ ಯೂಸ್ ಮಾಡಿ ನೋಡಿ, ನಿಮಗೂ ಕೂಡ ನಿಜವಾಗ್ಲೂ ಅದು ಯೂಸ್ ಆಗ್ಬೋದು. ಹಾಗೆಯೇ ನಾವು ವೀಡಿಯೋಸ್ಗಳನ್ನ ಹಾಕೋದ್ರಿಂದ ನಮ್ಮದೇ ವೀಡಿಯೋಸ್ ಆಗಿದ್ದರೆ ಯಾವುದೇ ಥರ ಏನು ಎಫೆಕ್ಟ್ ಆಗೋದಿಲ್ಲ. ಬಟ್ ನಾವು ಯಾರ್ದಾದ್ರೂ ಬೇರೆ ವಿಡಿಯೋನ ಕಾಪಿ ಮಾಡಿ ಹಾಕಿದ್ದೀವಿ ಅಂತಂದರೆ ನಮಗೆ ಸಬ್ಸ್ಕ್ರೈಬರ್ಸ್ಗೋಸ್ಕರ ನೀವು ವಿಡಿಯೋನ ಓಡೋದಕ್ಕೆ ಬಿಡಿ. ಸ್ವಲ್ಪ ಚೆನ್ನಾಗಿ ಓಡ್ತಿದೆ ಅಂದರೆ ಓಡಲಿ, ಒಂದು 2 ದಿನ 3 ದಿನ 4 ದಿನ ಈ ಥರ ಓಡಲಿ. ಅದಾದಮೇಲೆ ನಿಜವಾಗ್ಲೂ ನೀವು ಆ ವಿಡಿಯೋನ ಡಿಲೀಟ್ ಮಾಡಬೇಕು. ಇಲ್ಲಾಂದರೆ ನಿಜವಾಗ್ಲೂ ನಮಗೆ ಯೂಟ್ಯೂಬಿಂದ ಅದಕ್ಕೆ ಕಾಪಿರೈಟ್ ಮಾರ್ಕ್ ಆಗಿರ್ಬೋದು ಅಥವಾ ಏನಾದರೂ ಕಾಪಿ ಸ್ಟಿಕ್ ಆ ಥರ ಏನಾದರೂ ಒಂದು ಬಂದುಬಿಡುತ್ತೆ. ಬಟ್ ಆ ಥರ ಯಾರೂ ಇಟ್ಕೊಂಡ್ಬೇಡಿ. ನಮಗೆ ವ್ಯೂಸ್ ಆಗಿರ್ಬೋದು, ಹಾಗೆಯೇ ಸಬ್ಸ್ಕ್ರೈಬರ್ಸ್ಗೋಸ್ಕರ ಮಾಡ್ತಿರೋದ್ರಿಂದ ನಮಗೆ ಸಬ್ಸ್ಕ್ರೈಬರ್ಸ್ ಆದಮೇಲೆ ನಮಗೆ ಅದರಲ್ಲಿ ಏನು ವಾಚ್ ಅವರ್ ಕೌಂಟ್ ಆಗೋದಿಲ್ಲ. ಸಬ್ಸ್ಕ್ರೈಬರ್ ಆದಮೇಲೆ ನಾವು ವಿಡಿಯೋನ ಡಿಲೀಟ್ ಮಾಡಿಬಿಡಬೇಕು. ಸೀಕ್ರೆಟ್ ಇದೇನೆ, ವಿಡಿಯೋನ ಮೊದಲಿಗೆ ಡಿಲೀಟ್ ಮಾಡಿಬಿಡಬೇಕು. ವಿಡಿಯೋ ನಮಗೆ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆದಮೇಲೆ ವಿಡಿಯೋನ ಡಿಲೀಟ್ ಮಾಡೋದ್ರಿಂದ ನಮಗೆ ಯಾವುದೇ ಥರ ತೊಂದರೆ ಆಗೋದಿಲ್ಲ. ನಾವು ನಮ್ಮದೇ ವಿಡಿಯೋನ ಹಾಕೋದ್ರಿಂದ ನಮಗೆ ಆ ಥರ ಏನು ಡಿಲೀಟ್ ಮಾಡೋ ಪ್ರಾಬ್ಲಮ್ ಏನಿರೋದಿಲ್ಲ. ಹಾಗೆಯೇ ವ್ಯೂಸ್ ಕೂಡ ಹೋಗೋದಿಲ್ಲ ಅದರಲ್ಲಿ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ನಾವು ಯಾವುದು ವಿಡಿಯೋಗಳು ಟ್ರೆಂಡಿಂಗಲ್ಲಿ ಓಡ್ತಾ ಇದ್ದಾವೆ ಅದನ್ನು ನೋಡ್ಕೊಬೇಕು. ಮೊದಲಿಗೆ ಸಾಂಗ್ ಯಾವ ಟ್ರೆಂಡಿಂಗ್ ಓಡ್ತಾ ಇದೆ ಅದೇ ಸಾಂಗಿಗೆ ಹಾಕ್ತಾ ಹೋಗಿ, ಅದೇ ಸಾಂಗಿಗೆ ಒಂದು 4 ಸಲ 5 ಸಲ ಅದೇ ಸಾಂಗಿಗೆ ಬೇರೆ ಬೇರೆ ವಿಡಿಯೋಸ್ಗಳನ್ನ ಹಾಕ್ತಾ ಹೋಗಿ. ಎಲ್ಲ ತುಂಬ ಜನ ಯಾವ ಸಾಂಗ್ನ ಟ್ರೆಂಡಿಂಗಲ್ಲಿ ಯೂಸ್ ಮಾಡ್ತಿರ್ತಾರೆ ಆ ವಿಡಿಯೋನ ಹಾಕೋದ್ರಿಂದ, ಅದೇ ಸಾಂಗಿಗೆ ಹಾಕೋದ್ರಿಂದ ನಮಗೆ ಜಾಸ್ತಿ ಯೂಟ್ಯೂಬಲ್ಲಿ ಸರ್ಚ್ ಮಾಡೋದು ಅದೇ ವಿಡಿಯೋ ಸರ್ಚ್ ಮಾಡ್ತಿರ್ತಾರಲ್ವ ಜನಗಳು, ಹಾಗಾಗಿ ನಮಗೆ ಬೇಗ ನಮ್ಮದು ವೀಡಿಯೋಸು ಹೋಗುತ್ತೆ. ಹಾಗೆ ನಮ್ಮ ವಿಡಿಯೋನ 5 ಜನ ಸಬ್ಸ್ಕ್ರೈಬರ್ಸು ನೋಡಿದರೆ ಸಾಕು, ಆಟೋಮೆಟಿಕ್ಲಿ ಮತ್ತು ಯೂಟ್ಯೂಬರು ಇನ್ನೂ 10 ಜನಕ್ಕೆ ಆ ವಿಡಿಯೋನ ರೆಕಮೆಂಡ್ ಮಾಡ್ತಾ ಹೋಗ್ತಾರೆ. ಹಾಗಾಗಿ ನಮ್ಮ ವೀಡಿಯೋಸ್ಗಳು ಚೆನ್ನಾಗಿ ಓಡ್ತಾ ಹೋಗುತ್ತೆ. ಹಾಗೆಯೇ ನಮಗೆ ಸಬ್ಸ್ಕ್ರೈಬರ್ ಅದ್ರಲ್ಲಿ ಸಿಗ್ತಾರೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ ಮೇಯ್ನ್ ನಮಗೆ ಲೈವ್ನ ಮಾಡಬೇಕು. ಒಂದು 50 ಜನ ಸಬ್ಸ್ಕ್ರೈಬರ್ ಆದಮೇಲೆ ಲೈವ್ ಮಾಡ್ತಾ ಹೋಗಿ, ಲೈವಲ್ಲಿ ಚೆನ್ನಾಗಿ ಸಬ್ಸ್ಕ್ರೈಬರ್ಸ್ ಆಗ್ತಾರೆ. ಜೊತೆಗೆ ನಾವು ಏನು ಮಾಡಬೇಕಂತಂದರೆ ಲೈವಲ್ಲಿ ಸಬ್ಸ್ಕ್ರೈಬರ್ಸ್ಗಳಿಗೆ ಮಾತ್ರ ನಾವು ಕಮೆಂಟ್ ಮಾಡೋ ಥರ ಇಟ್ಕೊಂಡಿರ್ಬೇಕು. ಆವಾಗ ಏನು ಮಾಡ್ತಾರೆ ಜನಗಳು, ಸಬ್ಸ್ಕ್ರೈಬರ್ ಆದರೆ ಮಾತ್ರ ನಾವು ಕಮೆಂಟ್ ಮಾಡೋದಕ್ಕಾಗೋದು ಅಂತೇಳಿ ಅವರು ಸಬ್ಸ್ಕ್ರೈಬ್ ಆಗಿ ನಮಗೆ ಕಮೆಂಟ್ ಮಾಡ್ತಾರೆ. ಕೆಲವೊಬ್ಬರು ಮಾತ್ರ ಮತ್ತೆ ಅನ್ಸಬ್ ಆಗ್ತಾರೆ, ಬಟ್ ಎಲ್ಲರೂ ಆಗೋದಿಲ್ಲ. ಅದರಲ್ಲಿ ನಮಗೆ ಸಬ್ಸ್ಕ್ರೈಬರ್ ಚೆನ್ನಾಗಿ ಸಿಗ್ತಾರೆ ಅಂತಲೇ ಹೇಳ್ಬೋದು. ಸೊ ನೀವು ನೋಡಿದ್ರಲ್ಲ ನನ್ನ ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋಸ್ಗಳು ಬೇಕಂದರೆ ನನಗೆ ಕಮೆಂಟ್ ಮಾಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಮೆಂಬರ್ಸ್ಗೆ ನನ್ನ ವಿಡಿಯೋನ ಶೇರ್ ಮಾಡ್ತಾ ಹೋಗಿ. ಸೊ ನಿಜವಾಗ್ಲೂ ಇದರಿಂದ ನಮಗೆ ಸಬ್ಸ್ಕ್ರೈಬರ್ಸ್ಗಳು ಜಾಸ್ತಿ ಆಗ್ತಾ ಹೋಗ್ತಾರೆ. ನಿಮಗಾಗಿರ್ಬೋದು, ನಮಗಾಗಿರ್ಬೋದು. ವೀಡಿಯೋಸ್ಗಳನ್ನ ಚೆನ್ನಾಗಿ ಅಪ್ಡೇಟ್ ಮಾಡ್ತಾ ಹೋಗಿ, ಡೈಲಿ ಒಂದೊಂದು ವೀಡಿಯೋಸ್ಗಳನ್ನ ಹಾಕ್ತಾ ಹೋಗಿ. ಏನೇ ಪ್ರಾಬ್ಲಮ್ ಇರಲಿ ಬಟ್ ವೀಡಿಯೋಸ್ಗಳನ್ನ ಕಂಟಿನ್ಯೂ ಆಗಿ ಹಾಕ್ತಾ ಹೋಗಿ. ಅದರಿಂದ ಸಬ್ಸ್ಕ್ರೈಬರ್ಸು ಆಟೋಮೆಟಿಕ್ಕಾಗಿ ಬಂದುಬಿಡ್ತಾರೆ. ಶಾರ್ಟ್ಸ್ ವೀಡಿಯೋಸ್ಗಳನ್ನ ಜಾಸ್ತಿ ಹಾಕ್ತಾ ಹೋಗಿ, ಅದರಲ್ಲೇ ನಮಗೆ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಸಿಗೋದು, ಮತ್ತು ಬೇರೆ ಯಾವ ವಿಡಿಯೋದಲ್ಲೂ ಸಿಗೋದಿಲ್ಲ. ಅದ್ರ ಸಿಗೋ ಥರ ಸಬ್ಸ್ಕ್ರೈಬರ್ಸ್ ಯಾವುದೇ ಥರ ವೀಡಿಯೋಸ್ಗಳಲ್ಲಿ ನಿಜವಾಗ್ಲೂ ಸಿಗೋದಿಲ್ಲ. ಶಾರ್ಟ್ಸ್ ವೀಡಿಯೋಸ್ಗಳನ್ನ ಹಾಕ್ತಾ ಹೋಗಿ. ಶಾರ್ಟ್ಸ್ ವೀಡಿಯೋಸಲ್ಲಿ ನಾನು ಪದೇ ಪದೇ ಹೇಳ್ತಿದ್ದೀನಿ, ಶಾರ್ಟ್ಸ್ ವೀಡಿಯೋಸಲ್ಲೇ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಆಗೋದು. ಹಾಗೆಯೇ ನಾವು ಯಾವುದಾದ್ರೂ ಒಂದು ದೇವ್ರಿನ ವಿಡಿಯೋ ಹಾಕಿದರೆ ತುಂಬ ಜನಗಳಿಗೆ ಇಷ್ಟ ಆಗ್ತಾ ಹೋಗುತ್ತೆ. ಯಾಕಂದರೆ ಎಲ್ರಿಗೂ ದೇವ್ರ ಮೇಲೆ ಭಕ್ತಿ ಇರೋದ್ರಿಂದ ಜಾಸ್ತಿ ಸಬ್ಸ್ಕ್ರೈಬರ್ಸು ಆಗಿರ್ಬೋದು, ಹಾಗೆಯೇ ಜಾಸ್ತಿ ವ್ಯೂಸ್ ಆಗಿರ್ಬೋದು. ವೀಡಿಯೋಸು ದೇವ್ರದ್ದು ವೀಡಿಯೋಸ್ಗಳಲ್ಲೂ ಕೂಡ ಚೆನ್ನಾಗಿ ಬರುತ್ತೆ. ಹಾಗೆಯೇ ಮೋಟಿವೇಶನ್ ವೀಡಿಯೋಸ್ಗಳು ಬರ್ತವೆ ನೋಡಿ, ಅದರಲ್ಲೂ ಕೂಡ ಚೆನ್ನಾಗಿ ವ್ಯೂಸ್ ಬರುತ್ತೆ. ಹಾಗೆಯೇ ಯಾವುದಾದ್ರೂ ಫ್ರೆಂಡ್ಶಿಪ್ದಾಗಿರ್ಬೋದು, ಈ ಥರ ನಮ್ಮದೇ ಯಾವುದಾದ್ರೂ ಒಂದು ವೀಡಿಯೋ ಹಾಕಿ ನೋಡಿ, ಯಾವ್ದು ಚೆನ್ನಾಗಿ ಓಡುತ್ತೆ ಆ ವಿಡಿಯೋನ ಹಾಕ್ತಾ ಹೋಗಿ. ನಿಜವಾಗ್ಲೂ ಸಬ್ಸ್ಕ್ರೈಬರ್ಸ್ ಬೇಗನೆ ರೀಚ್ ಮಾಡ್ಬೋದು, ಒಂದೇ ವಾರದಲ್ಲಿ ರೀಚ್ ಮಾಡ್ಬೋದು. 10K ಆಗಿರ್ಬೋದು, 1K ಆಗಿರ್ಬೋದು, ಹಾಗೆಯೇ ವಾಚ್ ಅವರ್ ಕೂಡ ಮಾಡ್ಕೊಬೋದು. ಎರಡೂ ನಾನು ಟ್ರಿಕ್ ಇದರಲ್ಲೇ ಹೇಳಿದ್ದೀನಿ. ಈ ವಿಡಿಯೋನ ನಿಜವಾಗ್ಲೂ ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಎಲ್ಲರೂ ಹೀಗೆ ಸಪೋರ್ಟ್ ಮಾಡಿ. ಮತ್ತು ಯಾವ ಥರ ವೀಡಿಯೋಸ್ ಬೇಕಂತೇಳಿ ನನಗೆ ಕಮೆಂಟ್ ಮಾಡೋದು ಮರಿಬೇಡಿ. Thank you all, bye bye, see in next vlog. ಮತ್ತೆ ಸಿಗ್ತೀನಿ. Thank you all, bye bye.